ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ ಶ್ರೀ ಡಿ.ಕೆ ಸುರೇಶ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಹನುಮಂತರಾಯಪ್ಪರವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಕುಸುಮ ಹನುಮಂತರಾಯಪ್ಪರವರ ಮಾರ್ಗದರ್ಶನದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಮಲ್ಲತ್ತಳ್ಳಿ ವಾರ್ಡ್ ಅಧ್ಯಕ್ಷರಾದ ಡಾಕ್ಟರ್ ಎಚ್ ತುಕಾರಾಂ ಮತ್ತು ಶ್ರೀಮತಿ ಸುವರ್ಣ ತುಕಾರಾಂ ರವರ ನೇತೃತ್ವದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ಆಗಮಿಸಿ ಜನರು ಇದರ ಸದುಪಯೋಗವನ್ನು ಪಡಿಸಿಕೊಂಡರು. ಸ್ಥಳೀಯ ಕಾಂಗ್ರೆಸ್ ಮುಖಂಡರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಎಲ್ರಿಗೂ ನಮಸ್ಕಾರ. ನಮ್ಮ ನೆಚ್ಚಿನ ಗೌರವಾನ್ವಿತ ಸಂಸದರಾದ ಡಿ.ಕೆ. ಸುರೇಶ್ನವರ ಜನ್ಮದಿನ ನಾಳೆ. ಆ ಹಿನ್ನೆಲೆಯಲ್ಲಿ ನಮ್ಮ ಇಡೀ ಕ್ಷೇತ್ರದಲ್ಲಿ ಹಲವಾರು ಆರೋಗ್ಯ ಶಿಬಿರಗಳನ್ನು ಮಾಡಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ನಾಳೆ ಬೇರೆ ಬೇರೆ ಕಡೆ ಆರೋಗ್ಯ ಶಿಬಿರಗಳು ನಡೀತಾ ಇದ್ದಾವೆ. ಇವತ್ತು ನಾವು ಈಗಾಗಲೇ ಆಯೋಜನೆ ಮಾಡಿದಂಥ ಒಂದು ಕಾರ್ಯಕ್ರಮ ಇವತ್ತು ಒಂದು ದೇಹ ವಿಶ್ಲೇಷಣಾ ಶಿಬಿರ ಅಂತೇಳಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಸುಮಾರು ಒಂದು 70-80 ಜನಗಳಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಒಂದು ಆರೋಗ್ಯ ಶಿಬಿರವನ್ನು ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭ ಮಾಡಿದ್ದೇವೆ. ಒಂದು ನಮ್ಮ ನೆಚ್ಚಿನ ಸಂಸದರ ಒಂದು ಅವ್ರಿಗೆ ಒಳ್ಳೆಯದಾಗಬೇಕು, ಅವರ ಆರೋಗ್ಯ, ಐಶ್ವರ್ಯ ಮತ್ತು ಇನ್ನೂ ಉನ್ನತ ಅಧಿಕಾರ ಅವ್ರಿಗೆ ಸಿಗಬೇಕು ಅನ್ನೋದು ನಮ್ಮೆಲ್ಲ ಕಾರ್ಯಕರ್ತರ ಒಂದು ಮನದಾಳದ ಒಂದು ಆಸೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಮತ್ತೆ ಏನು ಚುನಾವಣೆ ಬರ್ತಾ ಇದೆ 2024ಕ್ಕೆ, ಮತ್ತೆ ನಮಗೆ ಅವರು ಸಂಸದರಾಗಿ ಆಯ್ಕೆ ಆಗಬೇಕು, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರಬೇಕು, ನಮ್ಮ ಸಂಸದರು ಒಬ್ಬ ಸಚಿವರಾಗಿ ಅಲ್ಲಿ ಮುಂದುವರಿಬೇಕು, ನಮ್ಮೆಲ್ಲ ಕಾರ್ಯಕರ್ತರಿಗೆ ಬೆನ್ನೆಲುಬವರು. ಅವರು ನಮ್ಮ ಕ್ಷೇತ್ರದಲ್ಲಿ ಇದ್ದಾಗ ನಮಗೇನೋ ಒಂದು ಧೈರ್ಯ, ಏನೋ ಒಂದು ಹುಮ್ಮಸ್ಸು, ಅವರ ನಡೆ ನುಡಿ ನಮಗೆಲ್ಲ ಒಂಥರ ಆದರ್ಶ ಪ್ರಾಯರಾಗಿದ್ದಾರೆ. ಹಾಗಾಗಿ ಅವರ ಆರೋಗ್ಯ ಉತ್ತಮವಾಗಿರಬೇಕು, ಅವರು ಒಳ್ಳೆಯ ಒಂದು ಅಧಿಕಾರ ಸಿಗಬೇಕು ಅನ್ನೋದು ನಾವೆಲ್ಲರೂ ಕೂಡ ಇಚ್ಛಿಸ್ತಾ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಒಳ್ಳೆಯದಾಗಲಿ ಅಂತ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಜೊತೆಗೆ ಸಾರ್ವಜನಿಕರಿಗೆ ಇದು ಆರೋಗ್ಯ ಶಿಬಿರವನ್ನು ಮಾಡಿದಾಗ ಅವರ ಆರೋಗ್ಯವನ್ನು ನೋಡಿಕೊಂಡು ಏನೆಲ್ಲ ಅವರಿಗೆ ಆರೋಗ್ಯದ ಸಮಸ್ಯೆಗಳಿದೆ ಅದು ಅವರ ಆರೋಗ್ಯವನ್ನು ಉತ್ತಮ ಮಾಡಿಕೊಳ್ಳಿ ಅನ್ನೋದು ನಮ್ಮೆಲ್ಲರ ಆಸೆ. ನಮ್ಮೆಲ್ಲ ಇವತ್ತು ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು ಇವತ್ತು ಸೇರಿಕೊಂಡು ಈ ಒಂದು ಶಿಬಿರವನ್ನು ಮಾಡ್ತಾಯಿದ್ದೀವಿ.
ಸರ್, ಈ ಕ್ಷೇತ್ರದಲ್ಲಿ ಡಿ.ಕೆ ಸುರೇಶ್ ಅವರು ಬಂದ ಮೇಲೆ ಒಂದು ಶಕ್ತಿಯಾಗಿ ಕಾರ್ಯಕರ್ತರಿಗೂ ಕೂಡ ಒಂದು ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ಇವತ್ತು ಅವರೇ ನಮ್ಗೆ ಶಕ್ತಿ. ಅವರಿಲ್ಲ ಅಂದರೆ ನಮಗೆ ಬಹುಶಃ ಹುಮ್ಮಸ್ಸು ಬರಲ್ವೇನೋ. ಅವರು ಕಾರ್ಯಕರ್ತರನ್ನ ಅವ್ರ ಕೆಲಸ ಮಾಡೋ ರೀತಿನ ನೋಡ್ತಾ ಇರ್ತಾರೆ, ಗಮನಿಸ್ತಾ ಇರ್ತಾರೆ. ಅವ್ರು ಯಾರು ಕೆಲಸ ಮಾಡ್ತಾರೆ ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಅವ್ರಿಗೆ ಯಾವ ರೀತಿಯ ನಾವು ಅವರ ಆಫೀಸ್ಗಳಲ್ಲಿ ಹೋದಾಗ ಏನೋ ಕೆಲಸ ಕಾರ್ಯ ಮಾಡಿಕೊಡಿ ಅಂದಾಗ ಭಾಳ ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾರೆ. ನಮಗೆಲ್ರಿಗೂ ಅವ್ರಿಗೆ ಒಂದು ಧೈರ್ಯ. ಅವರಿಲ್ಲ ಅಂದರೆ ನಮಗೆಲ್ಲ ಒಂದು ಕಡೆ ಬೈತಾರೆ, ರೇಗಾಡ್ತಾರೆ. ಯಾಕೆ ಅಂದರೆ ಕೆಲಸ ಮಾಡಲಿ ಅಂತ, ಅವರಿಂದ ಕೆಲಸ ತೆಗಿಸ್ಬೇಕು. ಅವ್ರು ಹೇಳ್ತಾರೆ, ನಮಗೆ ಒಂದು ತಿಂಗಳು ನಮಗೋಸ್ಕರ ನೀವು ಕೆಲಸ ಮಾಡಿ 5 ವರ್ಷಗಳ ಕಾಲ ಕಾಪಾಡುವಂಥ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮನ್ನೆಲ್ಲ ಕಾಯುವಂಥವ್ರು, ರಾಜಕೀಯವಾಗಿ ಕಾಯುವಂಥ ಜವಾಬ್ದಾರಿ ನಮ್ಮ ಸುರೇಶಣ್ಣವ್ರ ಮೇಲಿದೆ. ನಾವು ಕೂಡ ಅವ್ರಿಗೋಸ್ಕರ ಏನಾದರೂ ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ. ಅವರು ಒಳ್ಳೆಯ ಸಂಸದರಾಗಿ ನಮಗೆ ತುಂಬ ಅಚ್ಚುಮೆಚ್ಚಿನ ಸಂಸದರಾಗಿದ್ದಾರೆ.
ಒಂದು ಶುಭಾಶಯ ಹೇಳ್ಬಿಡಿ ಸರ್.
ಅವರಿಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ ಅವರ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಆರೋಗ್ಯ ಉತ್ತಮವಾಗಿರಲಿ ಅಂತ ನಾನು ಬಯಸ್ತೇನೆ. ಜನ್ಮದಿನದ ಶುಭಾಶಯಗಳು ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ನಾಯಕರಾದಂಥ ಡಿ.ಕೆ. ಸುರೇಶ್ ಅವರ ಹುಟ್ಟುಹಬ್ಬ. ಅದು ಆ್ಯಕ್ಚುಲಿ ನಾಳೆ ಇದೆ, ನಾವು ಒಂದು ದಿವಸ ಅರ್ಲಿಯಾಗೆ ಮಾಡ್ತಿದ್ದೀವಿ. ಪ್ರೀಪೋನ್ ಅಂದರೆ ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ತುಕಾರಾಮ್ ಸರ್ ಮತ್ತು ಎಲ್ಲನೂ. ಸೊ ಹಾಗಾಗಿ ಇವತ್ತು ಮಾಡ್ತಾಯಿದ್ದೀವಿ. ಡಿ.ಕೆ. ಶಿವಕುಮಾರ್ ಅವರ ಸುರೇಶ್ ಅವ್ರ ಬಗ್ಗೆ ಹೇಳುವಂಥದ್ದು ಎರಡು ಮಾತೇನಿಲ್ಲ. ಯಾಕೆಂದರೆ ಅವರು ಆಡು ಮುಟ್ಟಿದ ಸೊಪ್ಪಿಲ್ಲ ಅನ್ನೋ ಥರ ಎಲ್ಲ ಜನಾಂಗದವ್ರಿಗೆ ಎಲ್ಲರಿಗೂ, ವಿಶೇಷವಾಗಿ ಮಹಿಳೆಯರಿಗೂ ಮತ್ತು ಯುವಕರನ್ನ ಬೆಳೆಸುವಂಥ ಒಂದು ಇದು ಮೊದಲಿಂದ ರೂಢಿಸ್ಕೊಂಬಂದಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ಏನು ಹೇಳಬೇಕಾಗಿಲ್ಲ. ಯಾಕಂದರೆ 543 ಸಂಸದರಲ್ಲಿ ವಿಶೇಷವಾದಂಥ ಅತ್ಯುನ್ನತ ಸಂಸದ ಪಟು ಅಂತೇಳ್ಬಿಟ್ಟು ಲೋಕಸಭೆಯಲ್ಲಿ ಹೆಸರು ಪಡೆದಿರುವಂಥ ಡಿ.ಕೆ. ಸುರೇಶ್ ಅವ್ರ ಬಗ್ಗೆ ಹೇಳೋಂಥದ್ದು ಬೇಕಾಗಿಲ್ಲ. ಈ ರಾಜ್ಯದಲ್ಲೆಲ್ಲ ದೇಶದಲ್ಲೇ ಅವರು ಅಂಥ ನಾಯಕರು ಬೇಕು, ಗಟ್ಟಿಯಾಗಿರುವಂಥ. ಯಾಕೆಂದರೆ ವಿಶೇಷವಾಗಿ ದೀನ ದಲಿತರು ಮತ್ತು ಎಲ್ಲ ಥರ ತುಳಿದ ಒಳಗಾಗಿರುವಂಥ ಸಮುದಾಯಗಳನ್ನ ಎತ್ತುವಂಥ ಒಬ್ಬ ನಾಯಕರಿದ್ದಾರೆ ಅಂತಂದರೆ ಅದು ಡಿ.ಕೆ. ಸುರೇಶ್ ಮತ್ತು ಡಿ.ಕೆ. ಶಿವಕುಮಾರ್, ಎರಡು ಮಾತೇ ಇಲ್ಲ. ಹಾಗಾಗಿ ಅವರು ಇನ್ನೂ ಚೆನ್ನಾಗಿ ಮುಂದಿನ 24ರ ಚುನಾವಣೆಯಲ್ಲಿ ನಾವು ವಿಶೇಷವಾಗಿ ಅತಿ ಪ್ರಚಂಡ ಬಹುಮತದಿಂದ ನಾವೆಲ್ಲ ಸೇರಿಕೊಂಡು ನಾವು ಗೆಲ್ಲಿಸ್ತೀವಿ. ಏಕೆಂದರೆ ಕಾರ್ಯಕರ್ತರು ಒಂದರಿಂದ ಎರಡು ಹುಮ್ಮಸ್ಸಾಗಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಈ ಸಲ ಅವರು ಗೆದ್ದ ಮೇಲೆ ನಮ್ಮ ಇಂಡಿಯಾ ಸರ್ಕಾರ ಬರುವಂಥ ಗ್ಯಾರಂಟಿ. ಸೊ ಅದರಲ್ಲಿ ಅವರು ಸಂಸದರಾಗಿ ನೋಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮಲ್ಲಂತೂ ತುಂಬ ಅತಿಯಾದ ವಿಶ್ವಾಸ ಇದೆ. ಹಾಗಾಗಿ ಅವ್ರಿಗೆ ಅವರ ಹುಟ್ಟುಹಬ್ಬದ ದಿನವಾಗಿ ಅವರ ಶುಭಾಶಯಗಳು ಹೇಳ್ತಾ ಆರೋಗ್ಯ ಮತ್ತು ಎಲ್ಲ ಥರದ್ದು ಭಗವಂತ ಕರುಣಿಸಲಿ ಅಂತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಪೂರ್ವಭಾವಿಯಾಗಿ ನಾಳೆ ನಮ್ಮ ಸಂಸದರಾದ, ನೆಚ್ಚಿನ ಸಂಸದರಾದ ಡಿ.ಕೆ. ಸುರೇಶ್ ಸರ್ ಅವ್ರ ಹುಟ್ಟುಹಬ್ಬ ಇರೋದ್ರಿಂದ ಇವತ್ತೇ ಈ ವಾರ್ಡಿನ ಅಧ್ಯಕ್ಷರಾದಂತಹ ತುಕಾರಾಮ್ ಸರ್ ಒಂದು ಕಾರ್ಯಕರ್ತರಿಗೆ ಹಾಗೂ ಸಣ್ಣ ಸ್ವಲ್ಪ ಜನಗಳಿಗೆ ಮಾತ್ರ ಒಂದು ಹೆಲ್ತ್ ಕ್ಯಾಂಪ್ ಅಂತ ಆರ್ಗನೈಸ್ ಮಾಡಿದ್ದಾರೆ. ಸೊ ಇದೆಲ್ಲಾನು ನಾವು ಏನಕ್ಕೆ ಮಾಡಿದ್ದೀವಿ ಅಂದರೆ ನಮ್ಮ ಅಭಿಮಾನ ನಮ್ಮ ಸುರೇಶ್ ಸರಿಗೆ ತೋರಿಸ್ಲಿಕ್ಕಷ್ಟೇ. ಯಾಕಂದರೆ ಅವ್ರು ಯಾವಾಗಲೂ ಅಷ್ಟೇ, ನಾವೆಲ್ಲೇ ಇದ್ದರೂ ನಾವೊಂದು ಮಾತು ಸುಮ್ಮನೆ ಹಿಂಗೆ ಕಣ್ಣಲ್ಲಿ ನೋಡಿ ನಮ್ಮನ್ನು ಗುರುತಿಸೋವಂಥ ವ್ಯಕ್ತಿ ಆಯಪ್ಪ. ನಾವು ಮಾಡ್ತೀವಿ ಕೆಲಸ ಅಂತ ಎಲ್ಲರೂ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಅಯ್ಯಪ್ಪ ಕಣ್ಣಿಂದಾನೇ ನಾವು ಮಾಡೋ ಕೆಲಸನ ಅಬ್ಸರ್ವ್ ಮಾಡಿ ನಮ್ಮನ್ನು ಗುರುತಿಸುವಂಥ ಶಕ್ತಿ ಇರೋವಂಥದ್ದು. ಸೊ ನಾವು ಇದರ ಮುಖಾಂತರ, ನಾವು ನಿಮ್ಮ ಮುಖಾಂತರ ಸರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಲಿಕ್ಕೆ ಇಚ್ಛಿಸ್ಪಡಿಸ್ತೀವಿ.
ಎಲ್ರಿಗೂ ನಮಸ್ಕಾರ.
ನಮ್ಮ ಡಿ.ಕೆ. ಸುರೇಶ್ ಸರ್ ಅವ್ರದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸರ್. ನಿಮಗೆ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಲೋಕಸಭಾ ಸದಸ್ಯರಾದಂತಹ ಡಿ.ಕೆ. ಸುರೇಶ್ ಸರರ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಡಿ.ಕೆ. ಸುರೇಶ್ ಅವರು ತುಂಬ ಧೀಮಂತ ನಾಯಕರು ಹಾಗೂ ಅವರು ಅವ್ರ ಮನೆಗೆ ಹೋದಂತಹ ಸಾರ್ವಜನಿಕರನ್ನು ಪ್ರತಿಯೊಬ್ಬರಿಗೂ ಒಬ್ಬೊಬ್ಬರಾಗೆ ಇಂಡಿವಿಜುವಲಾಗಿ ಭೇಟಿ ಮಾಡ್ತಾರೆ. ನಾನು ಯಾವ ಸಂಸದರನ್ನು ಸಹ ನೋಡಿಲ್ಲ. ಅವ್ರು ಏನೇ ಕಷ್ಟ ಸುಖ ಅಂತ ಬಂದರೂ ಸಹ ಅವ್ರನ್ನ ದೊಡ್ಡದೇ ಇರ್ಬೋದು, ಚಿಕ್ಕದೇ ಇರ್ಬೋದು, ಪ್ರತ್ಯೇಕವಾಗಿ ಅವ್ರನ್ನ ವಿಚಾರಿಸ್ಕೊಂಡು ಅವ್ರಿಗೇನು ಸಮಸ್ಯೆ ಇದೆ ಅದನ್ನು ಈಡೇರಿಸ್ಕೊಡ್ತಾರೆ. ಅವ್ರಿಗೆ ದೇವರು ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅವರು ಗೆಲ್ಲಬೇಕು ಅನ್ನೋ ಆಶಯವನ್ನು ನಾನು ಬಯಸ್ತಾ ಇದ್ದೇನೆ. ಅವ್ರಿಗೆ ಎಲ್ಲರಿಗೂ ಶುಭಾಶಯ.